ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಬಿಗ್ ಬಾಸ್ ಎಲ್ಲರೂ ಬಹಳ ಸೀರಿಯಸ್ ಆಗಿ ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ಭಾಳ ಸೂಕ್ಷ್ಮವಾಗಿ ಬಿಗ್ ಬಾಸ್ ನೋಡ್ತಾ ಇದ್ದೀರಾ. ಆದರೆ ಇದೇ ರೀತಿ ಇಷ್ಟು ಸೀರಿಯಸ್ ಆಗಿ ಇಷ್ಟೇ ಸೂಕ್ಷ್ಮವಾಗಿ ನಮ್ಮ ಸಮಸ್ಯೆಗಳನ್ನು ನೋಡಿದರೆ, ನಮ್ಮ ಸಮಸ್ಯೆಗಳನ್ನು ಗಮನಿಸಿದರೆ, ಆ ಸಮಸ್ಯೆ ಬಗ್ಗೆ ಹೋರಾಟ ಮಾಡಿದರೆ ನಮ್ಮ ರಾಜ್ಯ ಹೆಂಗಿರುತ್ತೆ ಅಂದರೆ ನಿಜವಾಗ್ಲೂ. ಅದಕ್ಕೋಸ್ಕರನೇ ಇವತ್ತು ಈ ಟಿವಿಯವರು, ರಾಜಕಾರಣಿಗಳು, ಸಿನಿಮಾದವರು ಎಲ್ಲ ಒಂದೇ, ಜನಗಳನ್ನು ಇಲ್ಲಿ ಒಂಥರ ಕೆಪರುಗಳನ್ನಾಗಿ ಮಾಡ್ತಾಯಿದ್ದಾರೆ ಇವರೆಲ್ಲ ಸೇರ್ಕೊಂಡು. ರಾಜಕಾರಣಿಗಳು, ಸಿನಿಮಾದವರು, ಕಲಾವಿದರು, ಟಿವಿಯವರು ಇವರೆಲ್ಲ ಸೇರ್ಕೊಂಡು ನಮ್ಮನ್ನು, ಜನಗಳನ್ನು ಕೆಪರುಗಳನ್ನಾಗಿ ಮಾಡ್ತಾಯಿದ್ದಾರೆ. ಇಲ್ಲಿ ಆ ಬಿಗ್ ಬಾಸ್ ಕಾರ್ಯಕ್ರಮ ಮನರಂಜನೆ ಕಾರ್ಯಕ್ರಮ ಅಂತ ಯಾರು ಹೇಳಿದ್ರೋ ಗೊತ್ತಿಲ್ಲ, ಅದು ಒಂಥರ ಮಾನಸಿಕ ಅಸ್ತವ್ಯಸ್ತರೇ ಕಾರ್ಯಕ್ರಮ ಅದು. ಆ ಡಬಲ್ ಮೀನಿಂಗ್ ಡೈಲಾಗ್ ಕಾರ್ಯಕ್ರಮನೇ ಹೆಂಗೆ ನೋಡ್ಬೋದು ಅತೆಗೆ, ಇಲ್ಲ ಡಿಸ್ಕವರಿ ಚಾನಲ್ ಆದರೂ ನೋಡ್ಬೋದು. ಆ ರೀತಿ ಅಂಥ ಕೆಟ್ಟ ಕೆಟ್ಟದಾಗಿ ಈ ಥರ ಹೊಡೆದಾಡೋಕ್ಕೆ ಇದನ್ನು ನೋಡಿ ಕಲಿಯೋಂಥದ್ದು ಏನಿದೆ, ಇದನ್ನು ನೋಡಿ ಕಲಿಯೋಂಥದ್ದು ಏನಿದೆ ಹೇಳಿ. ಇನ್ನು ಮುಖ್ಯವಾಗಿ ಅಲ್ಲಿ ಒಂದು ಗಿಲ್ಲಿ ನಟ ಆ ಎಪಿಸೋಡ್ ನಾನು ನೋಡಿದ್ದೀನಿ, ಯಾಕಂದ್ರೆ ಜಾಸ್ತಿ ನೋಡಲ್ಲ ನಾನು, ಅದು ಅವಶ್ಯಕತೆ ಇಲ್ಲ, ಅದರಿಂದ ಕಲಿಯೋದು ಏನಿಲ್ಲ. ಆ ಏನು ಹುಚ್ಚು ಸಂತೆ ಅದು, ಹುಚ್ಚರ ಪರವಾಗಿಲ್ಲ ನಿಮ್ಮನ್ಸಲ್ಲಿ. ಆ ಗಿಲ್ಲಿ ನಟ ಅವತ್ತು ಈ ಮೊಬೈಲಲ್ಲಿ ನೋಡಿದೆ, ಏನಪ್ಪ ಅಂದರೆ ಆ ಬಟ್ಟೆ ಯಾವ್ದೋ ಹೆಣ್ಮಗಳು ಬಟ್ಟೆ ತಗೊಂಡೋಗಿ ಅಲ್ಲಿ ಬಾತ್ರೂಮಲ್ಲಿ ಹಾಕ್ತಾನೆ. ಅದನ್ನು ಹಾಕಿರೋದನ್ನ ಇಲ್ಲಿ ಯಾರೋ ಪುಣ್ಯಾತ್ಮರು ಹೊರಗಡೆ ಇರೋರು ಆ ಗಿಲ್ಲಿ ನಟ ಅಸಭ್ಯ ವರ್ತನ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಹಾಕಿದಾರಂತ ಅದು ಎಂಥದ್ದು ಮಹಿಳಾ ಆಯೋಗಕ್ಕೆ. ನಿಮಗೆ ಅಯ್ಯಪ್ಪ, ನಿಮ್ಮಂಥವ್ರು ನಮ್ಮ ಕರ್ನಾಟಕದಲ್ಲಿ ಇರೋದು ಅದಕ್ಕೆ ಕಣಪ್ಪ, ನಮ್ಮ ಕರ್ನಾಟಕದಲ್ಲಿ ಯಾವುದೂ ಕೊರತೆ ಇಲ್ಲ, ಕನ್ನಡ ಭಾಷೆಯ ಕೊರತೆ ಇಲ್ಲ, ಕನ್ನಡಿಗರ ಉದ್ಯೋಗದ ಕೊರತೆ ಇಲ್ಲ, ಎಲ್ಲ ವ್ಯವಸ್ಥೆ ಎಲ್ಲ ಫುಲ್ಲು ಐತಿ ನಮ್ಮ ಕರ್ನಾಟಕದಲ್ಲಿ ನಿಮ್ಮಂಥ ಕೆಪ್ರಗಳು ಇರೋದಕ್ಕೆ. ಹೋಗಿ ಹೋಗಿ ಆ ಕಿತ್ತೋಗಿರೋ ಕಾರ್ಯಕ್ರಮ ನಿಲ್ಸೋಕ್ಕೆ ಕಂಪ್ಲೇಂಟ್ ಕೊಡೋದು ಬಿಟ್ಬಿಟ್ಟು ಆ ಕಾರ್ಯಕ್ರಮದಲ್ಲಿ ಬಟ್ಟೆ ತಗೊಂಡೋಗಿ ಎತ್ತಿಟ್ಟದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಎಂತೆಂಥ ಜನ ಇದ್ದಾರೆ ಮರೆ ನಮ್ಮ ಕರ್ನಾಟಕದಲ್ಲಿ. ನಿಮಗೆ ನಿಜವಾಗ್ಲೂ ತಾಕತ್ತು ಅನ್ನೋದೇನಿರಿದ್ರೆ, ನೀವು ನಿಜವಾಗ್ಲೂ ಜನಗಳ ಮೇಲೆ ಒಳ್ಳೆ, ನಮ್ಮ ರಾಜ್ಯದ ಮೇಲೆ ಆಗಿರ್ಬೋದು, ಜನಗಳ ಮೇಲೆ ಆಗಿರ್ಬೋದು, ಒಂದು ಒಳ್ಳೆ ಮನಸ್ಥಿತಿ ಇದ್ದರೆ, ಚೆನ್ನಾಗಿರಬೇಕು ಅನ್ನೋಂಗಿದ್ರೆ, ನಿಮಗೆ ತಾಕತ್ತು ಅನ್ನೋದೇನಿದ್ರೆ ಹೋಗಿ ಆ ಬಿಗ್ ಬಾಸ್ ಕಾರ್ಯಕ್ರಮ ನಿಲ್ಲಿಸುವಂಥ ಪ್ರಯತ್ನ ಮಾಡಿ ಕಂಪ್ಲೇಂಟ್ ಕೊಡಿ. ಅದು ಬಿಟ್ಟು ಅಲ್ಲಿ ಆಟ ಆಡೋರ ಬಗ್ಗೆ ಹೋಗಿ ಏನು ಗಿಲ್ಲಿ ನಟ ಹೋಗಿದ್ನ ಅಲ್ಲಿಗೆ? ಆ ಗಿಲ್ಲಿ ನಟ ಹೋಗಿದ್ನ? ಕಳಿಸಿರೋದು ಯಾರು ರೀ? ಕಲರ್ಸ್ ಕನ್ನಡದವ್ರು ಕಳಿಸಿರೋದು. ಆಟ ಆಡಕ್ಕೆ ಬಿಟ್ಟಿರೋದು ಯಾರು? ನೀವು ಗಿಲ್ಲಿ ನಟನ ಮೇಲೆಲ್ಲ ಕಂಪ್ಲೇಂಟ್ ಕೊಡಬೇಕಾಗಿರೋದು. ಹೋಗಿ ಚಾನಲ್ ಅವ್ರ ವಿರುದ್ಧ ಕೊಡಿ ಕಂಪ್ಲೇಂಟು, ನಡೆಸ್ಕೊಳ್ಳೋರ್ ವಿರುದ್ಧ ಕೊಡಿ, ಅವಿವೇಕಿಗಳು ನಡೆಸ್ಕೊಡ್ತಾ ಇದ್ರಲ್ಲ ಅವ್ರ ವಿರುದ್ಧ ಕೊಡ್ರಿ ಕಂಪ್ಲೇಂಟು. ನಿಮಗೇನಾದರೂ ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಆ ಕಾರ್ಯಕ್ರಮದ ವಿರುದ್ಧ ಕಂಪ್ಲೇಂಟ್ ಕೊಡಬೇಕು. ಕೊಡಂಗಿದ್ರೆ ನಿಮಗೆ ತಾಕತ್ತಿದ್ರೆ. ಅದು ಬಿಟ್ಬಿಟ್ಟು ಅವನೇನು ಮಾಡ್ದ ಅಲ್ಲಿ? ಯಾರು ರೇಪ್ ಮಾಡಿದ್ನಾ? ಯಾರನ್ನ ಅಸಭ್ಯವಾಗಿ ನಡ್ಕೊಂಡಿದ್ನ ಯಾರ ಹತ್ರನಾದರೂ? ಅವು ಹೆಂಗಸುಗಳು ಅಲ್ಲಿದಾವಲ್ಲ ಅವು, ಎಷ್ಟು ಜನ ಇದಾವೆ ಹೆಂಗಸುಗಳು? ಹೆಂಗಸುಗಳು ಒಂದು ಹೆಣ್ಣು ಕುಲಕ್ಕೆ ಅವಮಾನ ಇವತ್ತು ಅಲ್ಲಿ ಒಳಗಡೆ ಅಷ್ಟೊಂದು ಒಳ್ಳೆ ಹೆಂಗೆ ಕಿತ್ತಾಡ್ತದವ ಅವು, ಏನಕ್ಕೋಸ್ಕರ ಕಿತ್ತಾಡ್ತಿದ್ದಾರೆ?
ಜನರಿಗೋಸ್ಕರ ಕಿತ್ತಾಡ್ತಾವ್ರ, ಇಲ್ಲ ಅವ್ರ ಕುಟುಂಬಕ್ಕೋಸ್ಕರ ಕಿತ್ತಾಡ್ತಾರ? ಅವರು ಅಲ್ಲಿ ಆಸೆ ತೋರಿಸೋರಲ್ಲ 50 ಲಕ್ಷ ರೂಪಾಯಿ, ಅದಕ್ಕೋಸ್ಕರ ಕಿತ್ತಾಡ್ತಾರದು. ಇನ್ನು ನಾವಮ್ಮ ಹೋರಾಟಗಾರ್ತಿಯಂತೆ, ಕನ್ನಡ ಹೋರಾಟಗಾರ್ತಿಯಂತೆ, ಅದು ಏನು ಹೋರಾಟ ಮಾಡಿದ್ರು, ಎಲ್ಲಿ ಮಾಡಿದ್ರು, ಯಾವಾಗ ಮಾಡಿದ್ರು, ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ರು, ಒಂದು ಚೂರುನು ತಾಳ್ಮೆ, ಸಮಾಧಾನ, ಒಂದು ಹೋರಾಟದ ಲಕ್ಷಣಗಳೇ ಇಲ್ಲ ಅಮ್ಮನ ಹತ್ರ, ಅಶ್ವಿನಿ ಗೌಡ್ರ ಹತ್ರ. ಇವರೆಲ್ಲ ಯಾವ ಸೀಮೆಗಳು ಹೋರಾಟ? ಅದಕ್ಕೆ ಕಂಡ್ರೆ ನಮ್ಮ ಕರ್ನಾಟಕ ಇವತ್ತು ಈ ಪರಿಸ್ಥಿತಿ ಇದೆ. ನಮಗೆ ಕನ್ನಡದವ್ರಿಗೆ ಕೆಲಸ ಇಲ್ಲ, ಕನ್ನಡ ಭಾಷೆಗೆ ಬೆಲೆ ಇಲ್ಲ, ಕನ್ನಡ ಹೋರಾಟಗಾರರ ಬೆಲೆ ಇಲ್ಲ, ಕನ್ನಡ ಅಯ್ಯೋ ಶಿವ ಶಿವ, ಜನಗಳಿಗಂತೂ ಬೆಲೆನೇ ಇಲ್ಲ. ಈ ಮಟ್ಟಕ್ಕಾಗಿದೆ ಅಂದರೆ ಇದಕ್ಕೆ ಕಾರಣಕರ್ತರು ನಾವೇ ಕನ್ನಡದವರೇ. ಅವನ ಚಾನಲ್ಲು ನಮ್ಮ ಕರ್ನಾಟಕದನಲ್ಲ, ಇಲ್ಲಿ ತಂದಿಟ್ಟು ತಮಾಷೆ ನೋಡ್ತಾ ಇದ್ದಾನಲ್ಲ ಹೊರ ರಾಜ್ಯದನವನು, ನಮ್ಮ ಕರ್ನಾಟಕದಂತೂ ಅಲ್ವೇ ಅಲ್ಲ. ಅದಕ್ಕೆ ದುಡ್ಡು ಹಾಕಿರೋದು ನಮ್ಮ ಕರ್ನಾಟಕದನಲ್ಲ. ಆ ಜಾಗ ನಡೀತಾ ಇದೆಯಲ್ಲ, ಅದು ಬಿಡದಿದು ಕರ್ನಾಟಕದ್ದು ಆಗಿರ್ಬೋದು, ಆದರೆ ನಡೆಸ್ತಾರನು ಹೊರ ರಾಜ್ಯದವನು, ಆ ಜಾಗ ತಗೊಂಡಿರೋನು ಹೊರ ರಾಜ್ಯದವನು. ನೋಡಿ ಹೆಂಗಿದೆ ಕತೆ. ಅಯ್ಯೋ, ಇದನ್ನು ನೋಡೋರು ಯಾರು? ಕನ್ನಡದವರು. ಏನಂಗ ಮನೆ ಮಂದಿ ಎಲ್ಲ ಕುಂತ್ಕೊಂಡು ಸೀರಿಯಸ್ ಆಗಿ ಗಂಭೀರವಾಗಿ ಅವ್ರು ಹಂಗಾಡ್ತಾರೆ ಹಿಂಗಾಡ್ತಾರೆ. ಶಾಲೆ ಮಕ್ಕಳು ಅದನ್ನು ಮಾತಾಡ್ತಾರೆ, ಬಸ್ಸಲ್ಲಿ ಕುಂತ್ಕೊಂಡು ಕಾಲೇಜ್ ಮಕ್ಕಳು ಅದೇ ಮಾತಾಡ್ತಾರೆ, ದೊಡ್ಡ ದೊಡ್ಡವ್ರು ಕುಂತ್ಕೊಂಡು ಅದೇ ಮಾತಾಡ್ತಾರೆ. ಏನೋ ದೊಡ್ಡ ಚಂದ್ರಲೋಕಕ್ಕೆ ಹೋಗಿರೋ ಥರ. ಅಲ್ಲಿ ಹೋಗಿ ಬಂದಿರೋರು ಏನು ದೊಡ್ಡ ಸಾಧನೆ ಮಾಡಿ ಬಂದಿದ್ದಾರಾ? ಏನ್ರಿ ಮಾಡಿ ಬಂದಿದ್ದಾರೆ ಅವರು? ಏನಾರ ಸೈಂಟಿಸ್ಟ್ಗಳು ಅವರೆಲ್ಲ ಹೋಗಿರೋದು, ಇಲ್ಲ ಡಾಕ್ಟ್ರುಗಳ, ಇಲ್ಲ ಇಂಜಿನಿಯರ್ಗಳ, ದೊಡ್ಡ ದೊಡ್ಡ ವಿಜ್ಞಾನಿಗಳ ಹೋಗಿರೋದು, ದೊಡ್ಡ ದೊಡ್ಡ ಸಾಹಿತಿಗಳು ಹೋಗಿದ್ದಾರ? ಯಾವ ಯಾವ ಕೆಲಸಕ್ಕೆ ಬರ್ದವೆಲ್ಲ ಏನು ಅನ್ಕೋ ತಗೊಂಡೋಗಿ ಕೂಡಿ ಹಾಕ್ಬಿಟ್ಟು ಅಲ್ಲಿ ಇದು ಒಂದು ಕಾರ್ಯಕ್ರಮ ಅಂತೆ, ಅದನ್ನು ಸೀರಿಯಸ್ ಆಗಿ ನೋಡೋದಂತೆ, ಅಷ್ಟೊಂದು ಗಂಭೀರ. ನೋಡಿ ಎಷ್ಟು ಜನ ಇದನ್ನೆಲ್ಲ ಗಮನಿಸ ಮಾಡಿ ಅದು ಹಂಗಾಡಿದ್ರು ಹಿಂಗಾಡಿದ್ರು ಎಲ್ಲ ನೋಡ್ತಾರಲ್ಲ. ರಾಜಕಾರಣಿಗಳು ದಿನಾ ಬೆಳಗ್ಗೆ ಎದ್ರೆ ತಪ್ಪು ಮಾಡ್ತಾರೆ. ರಾಜಕಾರಣಿಗಳು, ಸರ್ಕಾರಿ ಅಧಿಕಾರಿಗಳು ಇವರೆಲ್ಲ ದಿನ ಬೆಳಗ್ಗೆ ಎದ್ರೆ ತಪ್ಪು ಮಾಡ್ತಾರೆ. ಇವನ್ನ ಕೇಳೋರು ಯಾರು ಇಲ್ಲ. ಅಯ್ಯೋ ಕರಿಮಿಗಡಿಗಳು. ಅದಕ್ಕೆ ನಮ್ಮ ದೇಶ, ನಮ್ಮ ರಾಜ್ಯ, ನಾವು ಹಿಂಗೆ ಇರೋದು. ದುಡ್ಡು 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 ನಮಗೆ ಸಾಕಾಗ್ತಾ ಇಲ್ಲ, ನಾವು ದುಡ್ದಿರೋದು ನಮಗೆ ದುಡ್ಡು ಸಾಕಾಗ್ತಾ ಇಲ್ಲ ಅಂದರೆ ಇದಕ್ಕೆ ಇಂಥ ಪರಿಸ್ಥಿತಿಗೆ ನಾವು ಬಿದ್ದು ಒದ್ದಾಡ್ತಾ ಇದ್ದೀವಿ. ಒಂದು ಸಿಸ್ಟಮೆಟಿಕ್ ಇಲ್ಲ, ಒಂದು ನಮ್ಮ ನಿರ್ಧಾರ ಇಲ್ಲ, ಒಂದು ವ್ಯವಸ್ಥೆ ಇಲ್ಲ, ಒಂದು ಸರಿಯಾಗಿ ಸೌಲಭ್ಯಗಳಿಲ್ಲ. ಈ ರೀತಿ ಇವತ್ತು ಬಿಗ್ ಬಾಸ್ ಬಗ್ಗೆ ಮಾತಾಡ್ತೀರಿ. ಬಿಗ್ ಬಾಸ್ ಬಗ್ಗೆ ಎಷ್ಟು ಜನ ಮಾತಾಡ್ತಾರೆ, ಎಷ್ಟು ಜನ ಭಯಪಡ್ಕೊಂತಾರೆ. ಆ ಒಳಗಡೆ ಅವು ಕಿತ್ತಾಡ್ತವೆ, ಹೊರಗಡೆ ಇಲ್ಲಿ ಅವ್ರ ಅಭಿಮಾನಿಗಳು ಕಿತ್ತಾಡ್ತಾರೆ. ಏನು ಕರ್ಮ ಬಂದತ್ರಿ ಇವಕ್ಕೆಲ್ಲ ನೋಡೋವು. ಅಯ್ಯೋ ಶಿವ ಶಿವ, ಇದು ಒಂದು ಕಾರ್ಯಕ್ರಮನ? ಇದಕ್ಕೆ ಅವನರ ಮನರಂಜನೆ ಕಾರ್ಯಕ್ರಮ ಅಂತನ ಸಾರ್? ಅಯ್ಯೋ, ಈ ಅದ್ರ ಬದಲು ಒಂದು ಡಿಸ್ಕವರಿ ಚಾನಲ್ ನೋಡ್ಬೋದು, ಪ್ರಾಣಿಗಳು ಭಾಳ ಅದ್ಭುತವಾಗಿರ್ತವೆ. ಅದ್ರ ಬದಲು ಕಾರ್ಟೂನ್ ಚಾನಲ್ಲೇ ನೋಡ್ಬೋದು. ಅವಮ್ಮ ಹೋರಾಟಗಾರ್ತಿ ಅಂತೆ, ಆ ಬಾಯಲ್ಲಿ ಅಂತೂ ಬರೀ ಹೊಲಸು ಬಾಯ, ಒಂದು ಸಿಸ್ಟಮೆಟಿಕ್ ಆದ ಮಾತುಗಳೇ ಇಲ್ಲ, ಒಂದು ಹೋರಾಟಗಾರರ ಮಾತುಗಳೇ ಇಲ್ಲ, ಒಂದು ಘನತೆ ಇಲ್ಲ, ಒಂದು ಗೌರವ ಇಲ್ಲ. ಇಷ್ಟು ಕೀಳಾಗಿ ನಡ್ಕೊತ ಇದ್ದಾರೆ ಅಂದರೆ ಎಷ್ಟು ಅವಮಾನ ಆ ಅಮ್ಮನಿಗೆ ನೋಡಿ. ಒಂದು ಮಾನ ಮರ್ಯಾದೆ ಕಳ್ಕೊಳ್ಳೋಕ್ಕೆ ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕಷ್ಟೇ. ನಮ್ಮ ಮಾನ ಮರ್ಯಾದೆ ನಾವು ಕಳ್ಕೊಳ್ಳಂಗಿದ್ರೆ ಈ ಕಾರ್ಯಕ್ರಮಕ್ಕೆ ಹೋಗಬೇಕು ಅಷ್ಟೇ. ನೋಡೋದು ಬಿಡೋದು ನಿಮ್ಮಿಷ್ಟ. ಎಲ್ಲರಿಗೂ ಒಳ್ಳೇದಾಗಲಿ. ಈ ಕಂಪ್ಲೇಂಟ್ ಕೊಟ್ಟರೆ ನಿಜವಾಗ್ಲೂ ಈ ಕಾರ್ಯಕ್ರಮ ನಿಲ್ಲಿಸುವಂಥ ಕೆಲಸ ಮಾಡಿದರೆ ಇನ್ನು ಭಾಳ ಒಳ್ಳೇದಂತ ಕೇಳ್ಕೊತದೆ ನಿಮಗೆ. ನಮಸ್ಕಾರ.